ಪ್ರತಿ ವರ್ಷ ಆಗಸ್ಟ್ ಹದಿನೈದನೆಯ ತಾರೀಕು ಬಂದಾಗ ನಾವು ನೀವೆಲ್ಲ ಝಂಡಾವನ್ನ ಏರಿಸಿ ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಮೇರಾ ಭಾರತ್ ಮಹಾನ್, ಮೇರಾ ಭಾರತ್ ಮಹಾನ್, ಮೇರಾ ಭಾರತ್ ಮಹಾನ್, ಬೋಲೋ ಭಾರತ್ ಮಾತಾ ಕಿ ಜೈ. ಮುಗಿದೋಯ್ತು. ಸಾಯಂಕಾಲ ಐದೂವರೆಗೆ ಧ್ವಜವನ್ನ ಕೆಳಗಿಳಿಸಬೇಕಿದ್ರೆ ದೇಶಭಕ್ತಿ ಕರಗಿ ಹೋಗುತ್ತೆ. ತುಂಬಾ ಹೆಮ್ಮೆಯಿಂದ ಹೇಳ್ತಾ ಇದ್ದೇವಾಯ್ತು, ಮೇರಾ ಭಾರತ್ ಮಹಾನ್, ಮೇರಾ ಭಾರತ್ ಮಹಾನ್, ಮೇರಾ ಭಾರತ್ ಮಹಾನ್. ಯಾವಾಗ ಭ್ರಷ್ಟಾಚಾರದ ಕಾರ್ಸಿನೋಜನ್ ಈ ದೇಶವನ್ನ ಕಾಡ್ತಾ ಇದೆಯೋ, ಸಂತೋಷ್ ಹೆಗಡೆಯವರು ಬೆಂಗಳೂರಿನಲ್ಲೊಂದು ಟೀ ಶರ್ಟ್ ಅನ್ನ ಬಿಡುಗಡೆ ಮಾಡ್ತಾರೆ. ಆ ಟೀ ಶರ್ಟ್ ಮೇಲೆ ಒಂದು ತುಂಬಾ ಸುಂದರವಾದಂತಹ ಲೈನ್ ಇದೆ, ಟ್ಯಾಗ್ ಲೈನ್ ಇದೆ. ಎಷ್ಟು ಚೆನ್ನಾಗಿದೆ ಅದು ಅಂತಂದ್ರೆ, ಅಲ್ಲಿ ಮೇರಾ ಭಾರತ್ ಮಹಾನ್ ಇರ್ಲಿಲ್ಲ, ಮೇರಾ ನೇತಾ ಚೋರ್ ಹೇ, ನನ್ನ ನಾಯಕ ಕಳ್ಳ, ನನ್ನ ರಾಜಕಾರಣಿ ಪಟಿಂಗ, ನನ್ನ ರಾಜಕಾರಣಿ ಈ ರೀತಿಯ ಮಾತುಗಳು ಇವತ್ತು ಇಡೀ ಸಮಾಜದಲ್ಲಿ ಯುವ ಸಮುದಾಯದ ಮೂಲಕ ಏನು ಬರ್ತಾ ಇದೆ, ಖಂಡಿತವಾಗಿಯೂ ನಾವು ನಾಚಿಕೆಯಿಂದ ತಲೆ ತಗ್ಗಿಸಿಕೊಂಡು ಜಗತ್ತಿನ ಮುಂದೆ ಇವತ್ತಿದ್ದೇವೆ. ಎಂತಹ ದೊಡ್ಡ ದೇಶ ಅನ್ನೋದನ್ನ ಪ್ರಾಸ್ತಾವಿಕ ಭಾಷಣದಲ್ಲಿ ತುಂಬಾ ಸುಂದರವಾಗಿ ಹೇಳಿದ್ರಾಯ್ತು. ಭಾರತದಂತಹ ಅತ್ಯಂತ ಶ್ರೇಷ್ಠವಾದ ನಾಡು ಈ ಜಗತ್ತಿನಲ್ಲಿ ಇಲ್ಲ ಅಂತ ಹೇಳಿದ್ರು. ಅಂತಹ ಭಾರತವನ್ನ ನಾವು ಲೂಟ್ತಾ ಇದ್ದೇವಲ್ಲ. ಇವತ್ತು ಬೆಳಗ್ಗೆ ಬರಬೇಕಿದ್ರೆ ಭಾರತದ ಇತಿಹಾಸ ಎಲ್ಲಿ ದಿಕ್ಕು ತಪ್ಪಿದೆ ಅನ್ನೋ ಒಂದು ಸಣ್ಣ ಪುಸ್ತಕವನ್ನ ಓದ್ಕೊಂಡು ಬಂದಿದ್ದೆ. ಅದರಲ್ಲೊಂದು ತುಂಬಾ ಸುಂದರವಾದ ಕಥೆ ಇದೆ. ಸಾವಿರದ ಏಳ್ನೂರ ಐವತ್ತ ಏಳರಲ್ಲಿ ಸಿರಾಜುದ್ದೌಲಾ ಮತ್ತು ರಾಬರ್ಟ್ ಕ್ಲೈವ್ನ ನಡುವೆ ಪ್ಲಾಸಿ ಕದನಾದಾಗ ವಿಜಯ ವಿಜೇತನಾದಂತಹ ರಾಬರ್ಟ್ ಕ್ಲೈವ್ ಸಿರಾಜುದ್ದೌಲನ ಸೈನ್ಯ ಸೋತಿತ್ತು. ಮೆರವಣಿಗೆಯನ್ನ ಮಾಡ್ತಾನೆ ಕಲ್ಕತ್ತಾದಲ್ಲಿ. ಮೆರವಣಿಗೆಯನ್ನ ಮಾಡಬೇಕಿದ್ರೆ ಇದೇ ರೀತಿ ಸಾವಿರಾರು ಜನ ಏನು ಸೇರಿದ್ರಾಯ್ತು. ಆ ಭಾರತೀಯರೆಲ್ಲ ಆ ರಾಬರ್ಟ್ ಕ್ಲೈವ್ನ ನೂರು ನೂರೈವತ್ತು ಮಂದಿಯ ಸೈನ್ಯಕ್ಕೆ ಉಘೇ ಉಘೇ ಶರಣ ನಮಸ್ಕಾರಗಳನ್ನ ಹೇಳ್ತಾ ಇದ್ರಾಯ್ತು. ರಾಬರ್ಟ್ ಕ್ಲೈವ್ ಸಾಯಂಕಾಲ ರೂಮಿಗೆ ಹೋಗ್ತಾನೆ. ರೂಮಿಗೆ ಹೋದ ನಂತರ ಡೈರಿಯಲ್ಲಿ ಒಂದು ನೋಟ್ ಮಾಡ್ಕೊಳ್ತಾನೆ, ಭಾರತೀಯರು ಎಷ್ಟು ಹೇಡಿಗಳು, ಎಂತಹ ನಪುಂಸಕರು ಅಂತ ಹೇಳಿದ್ರೆ, ಯಾವ ಸಾವಿರಾರು ಜನ ಭಾರತೀಯರು ನೂರ ಐವತ್ತರಿಂದ ನೂರ ಅರವತ್ತು ಸಂಖ್ಯೆಯಲ್ಲಿ ಇದ್ದಂತಹ ರಾಬರ್ಟ್ ಕ್ಲೈವ್ನ ತಂಡಕ್ಕೆ ಜಯಕಾರವನ್ನ ಹಾಕಿ ಕೈಯನ್ನ ಮೇಲಕ್ಕೆ ಎತ್ತಿ ಆಕಾಶಕ್ಕೆ ಎತ್ತರಿಸಿ ರಾಬರ್ಟ್ ಕ್ಲೈವ್ನಿಗೆ ಜಯವಾಗಲಿ ಅಂತ ಹೇಳ್ತಾ ಇದ್ರಾಯ್ತು. ಅದೇ ಭಾರತೀಯರೇನಾದ್ರೂ, ಅದೇ ಭಾರತೀಯ ಮಹಿಳೆಯರು ಪುರುಷರೇನಾದ್ರೂ ಮೇಲಕ್ಕೆತ್ತಿದ ಕೈಯನ್ನ ಕೆಳಗಡೆ ಬಿಟ್ಟು ಒಂದೊಂದು ಕಲ್ಲನ್ನ ಎತ್ತಿಕೊಂಡು ರಾಬರ್ಟ್ ಕ್ಲೈವ್ನಿಗೆ ಬಿಸಾಡ್ತಾ ಇರ್ತಿದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಬರ್ತಾ ಇತ್ತು ಅಂತ ಆತ ಬರೀತಾನೆ.